ಎಲ್ಲ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಈ ಒಂದು 2025ನೇ ಸಾಲಿನ ಮಾರ್ಚ್ 1ರ ಪರೀಕ್ಷೆಯಲ್ಲಿ ಕೇಳಲಾದಂಥ 6 ಅಂಕದ ಪ್ರಶ್ನೆ ಇವತ್ತು ತಮ್ಮೆದುರಿಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ನೋಡಿ, ಅರ್ಥಶಾಸ್ತ್ರ ವಿಷಯದ ಒಂದು ಕ್ವಶನ್ ನಂಬರ್ 38 ಆಗಿರ್ತಕ್ಕಂಥದ್ದು. ನಿರ್ದಿಷ್ಟ ವರ್ಷದಲ್ಲಿ ಮಾರುಕಟ್ಟೆ ಬೆಲೆಗಳಲ್ಲಿ ಒಂದು ದೇಶದ GDP you ರೂಪಾಯಿ 4,000 ಕೋಟಿ ಇದೆ ಎಂದುಕೊಳ್ಳೋಣ. ವಿದೇಶದಿಂದ ನಿವ್ವಳ ಉತ್ಪಾದನಾಂಗ ಆದಾಯ ರೂಪಾಯಿ 500 ಕೋಟಿ ಇದೆ. ಸವಕಳಿ ವೆಚ್ಚ ರೂಪಾಯಿ 450 ಕೋಟಿ ಮತ್ತು ನಿವ್ವಳ ಪರೋಕ್ಷ ತೆರಿಗೆ ಮೌಲ್ಯ ರೂಪಾಯಿ 300 ಕೋಟಿ ಇದೆ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಫಸ್ಟು ಇದು ಈ ಪ್ರಶ್ನೆ ಒಂದು 6 ಮಾರ್ಕ್ಸ್ ಕ್ವಶನ್ ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಫಸ್ಟು ನಾವು ತಿಳ್ಕೊಳ್ಬೇಕಾಗಿದ್ದು ಈ GDP. ಈ GDP ಅಂತಂದ್ರೆ ಏನು ಅಂತ. ಈ GDP ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಈ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದರೆ ಒಟ್ಟು ದೇಶೀಯ ಉತ್ಪಾದನೆ. ಈ ಒಟ್ಟು ದೇಶೀಯ ಉತ್ಪಾದನೆ ಅಂತಂದರೆ ಒಂದು ರಾಷ್ಟ್ರ ಒಂದು ವರ್ಷದಲ್ಲಿ ಉತ್ಪಾದಿಸುವ ಸರಕು ಸೇವೆಗಳ ಮಾರುಕಟ್ಟೆಯ ಬೆಲೆಯಲ್ಲಿ ಅಥವಾ ಮೌಲ್ಯದಲ್ಲಿ ನಾವು ಗಣನೆ ಮಾಡಿದೆ ಆದರೆ ಅಥವಾ ಲೆಕ್ಕ ಮಾಡಿದೆ ಆದರೆ ಅದನ್ನು ನಾವು GDP ಅಂತ ಕರೀತೇವೆ. ಇಲ್ಲಿ ಇದು GDP. ಎರಡನೇದು ವಿದೇಶದಿಂದ ನಿವ್ವಳ ಆದಾಯ, ವಿದೇಶದಿಂದ ನಿವ್ವಳ ಉತ್ಪಾದನಾಂಗ NFI ಅಂತ ಕರಿತೇವೆ ಇದಕ್ಕೆ ಶಾರ್ಟ್ ಕಟ್ದಲ್ಲಿ. NFI ಅಂತಾರೆ net factor income from abroad ಅಂತ. Net factor income from abroad ಅಂತಂದ್ರೆ ವಿದೇಶದಿಂದ ನಿವ್ವಳ ಉತ್ಪಾದನಾಂಗ ಆದಾಯ. ಹೀಗಂದ್ರೆ ಈ ವಿದೇಶದಿಂದ ನಿವ್ವಳ ಉತ್ಪಾದನಾಂಗ ಆದಾಯ ಅಂತಂತಂದ್ರೆ ಕೆಲವು ನಮ್ಮ ದೇಶದ ವ್ಯಕ್ತಿಗಳಾಗಿರ್ಬೋದು ಅಥವಾ ಸಂಸ್ಥೆಗಳಾಗಿರ್ಬೋದು ವಿದೇಶದಲ್ಲಿ ಅಥವಾ ಬೇರೆ ರಾಷ್ಟ್ರಗಳಲ್ಲಿ ಹೋಗಿ ತಮ್ಮ ಉತ್ಪಾದನೆಯನ್ನು ಉತ್ಪಾದಿಸಿ ಮಾರಾಟ ಮಾಡಿ ಆ ಬಂದಿರತಕ್ಕಂಥ ಆದಾಯದಲ್ಲಿ ಅಲ್ಲಿನ ಒಂದು ಖರ್ಚನ್ನು ತೆಗೆದು ಏನು ಉಳಿದಿರ್ತದಲ್ಲ ಅದನ್ನು ನಾವು ವಿದೇಶದಿಂದ ನಿವ್ವಳ ಉತ್ಪಾದನಾಂಗ ಆದಾಯ ಅಂತ ಕರೀತೇವೆ. ಇದು ಎಷ್ಟು ಕೊಟ್ಟಿದ್ದಾರೆ ಅಂತ 500 ಕೋಟಿ ಇರುತ್ತದೆ. ಈ ಸವಕಳಿ ವೆಚ್ಚ ಅಂತಂದ್ರೆ ಇದಕ್ಕೆ ಡಿಪ್ರಿಸಿಯೇಷನ್ ಕಾಸ್ಟ್ ಅಂತ ಕರೀತೇವೆ. ಇದು ರೂಪಾಯಿ 450 ಇದೆ. ಮತ್ತು ನಿವ್ವಳ ಪರೋಕ್ಷ ತೆರಿಗೆ ಅಂದರೆ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಎಷ್ಟಿದೆ ಅಂತಂದ್ರೆ ನಿವ್ವಳ ಪರೋಕ್ಷ ತೆರಿಗೆ ಮೌಲ್ಯ ರೂಪಾಯಿ 300 ಕೋಟಿ ಇದೆ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ ಈ ರೀತಿ ಪ್ರಶ್ನೆ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ನಾವು ಈ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕಂಡುಕೊಳ್ಬೇಕು ಅಂತಂದ್ರೆ ಇಲ್ಲಿ ಉತ್ತರ ಇಷ್ಟು ಕೂಡ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ. ನೀವು ನೋಡಿರ್ಬೋದು ಹಿಂದಿನ ಪ್ರಶ್ನೆ ಪತ್ರಿಕೆ. ಅನನ್ಯತೆಗಳು ಮೌಲ್ಯಗಳ ಕೋಟಿ ರೂಪಾಯಿಗಳಲ್ಲಿ ಇಲ್ಲಿ GDP ಮತ್ತು MP ಅಂತಂದ್ರೆ gross domestic product market price ಎಷ್ಟಿದೆ ಅಂತಂದ್ರೆ 4,000 ಕೋಟಿಯಷ್ಟು. ಅದೇ ರೀತಿ GDP FC ಅಂತಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಫ್ಯಾಕ್ಟರ್ ಕಾಸ್ಟ್ ಅಂತಂದ್ರೆ 3,700. NDP net domestic product market price 3,500 ಇದೆ, ಇಲ್ಲ 3,550 ಇದೆ. NDP FC ಅಂತಂದ್ರೆ ಇಲ್ಲಿ net domestic product factor cost 3,250 ಇದೆ. GNP gross national product market price 4,500 ಇದೆ. ಮತ್ತು GNP FC ಅಂದರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ FC 4,200 ಇದೆ. NNP net national product market price 4,050 ಇದೆ. ಈ ಒಂದು ಅನನ್ಯತೆಗಳನ್ನು ನಾನು ಈ ಕಡೆ ಅವನ್ನು ಬರೆದು ಮತ್ತು ಕನ್ನಡದಲ್ಲಿ ಬಿಡಿಸಿರ್ತಕ್ಕಂಥದ್ದು. ಇಲ್ಲಿ ನೋಡಿ, GDP MP equal to gross domestic product market price ಅಂತಂದ್ರೆ ಒಟ್ಟು ದೇಶೀಯ ಉತ್ಪನ್ನ ಮಾರುಕಟ್ಟೆ ಬೆಲೆಗಳಲ್ಲಿ ಅಂತ ಅರ್ಥ. ಅದೇ ರೀತಿ GDP FC ಅಂತಂತಂದ್ರೆ gross domestic product factor cost, ಅಂದ್ರೆ ಒಟ್ಟು ದೇಶೀಯ ಉತ್ಪಾದನಾಂಗಗಳ ವೆಚ್ಚ. ಒಟ್ಟು ದೇಶೀಯ ಉತ್ಪಾದನಾಂಗಗಳ ವೆಚ್ಚ ಅಂತಂತಂದ್ರೆ ನೀವು ತಿಳ್ಕೋಬೇಕು, ಇಲ್ಲಿ ಮಾರುಕಟ್ಟೆ ಬೆಲೆಗಳನ್ನು ಹೊರತು ಇಲ್ಲಿ ಉತ್ಪಾದನಾಂಗಗಳ ವೆಚ್ಚ ಅಂತಂದ್ರೆ ಲ್ಯಾಂಡು, ಲೇಬರು, ಕ್ಯಾಪಿಟಲು, ಆರ್ಗನೈಸೇಷನ್ಗೆ ನಾವು ಪಾವತಿ ಮಾಡಬೇಕಲ್ಲ, ಉತ್ಪಾದನಾಂಗಗಳ ವೆಚ್ಚ. ಈ ಲ್ಯಾಂಡಿಗೆ ನಾವೇನು ಕೊಡ್ಬೇಕಂದ್ರೆ ರೆಂಟ್ ಕೊಡಬೇಕು, ಲೇಬರ್ಗೆ ವೇಜಸ್ ಕೊಡಬೇಕು, ಕ್ಯಾಪಿಟಲ್ಗೆ ಇಂಟ್ರೆಸ್ಟ್ ಕೊಡಬೇಕು ಮತ್ತು ಆರ್ಗನೈಸೇಷನ್ಗೆ ಪ್ರಾಫಿಟ್ ಕೊಡಬೇಕು. ಇದನ್ನು ನಾವು ಫ್ಯಾಕ್ಟರ್ ಕಾಸ್ಟ್ ಅಥವಾ ಉತ್ಪಾದನಾಂಗಗಳ ವೆಚ್ಚ ಅಂತ ಕರಿತೇವೆ. ಇಲ್ಲಿ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ, ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭ, ಇವುಗಳನ್ನು ನಾವು ಫ್ಯಾಕ್ಟರ್ ಕಾಸ್ಟ್ ಅಂದ್ರೆ ಉತ್ಪಾದನಾಂಗ ವೆಚ್ಚದಲ್ಲಿ ಕರಿತೇವೆ. ಅದೇ ರೀತಿ ಇದ್ರ NDP ಅಂದರೆ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್, ನಿವ್ವಳ ದೇಶೀಯ ಉತ್ಪನ್ನ. ಅದೇ ರೀತಿ GNP, gross national product, ಒಟ್ಟು ರಾಷ್ಟ್ರೀಯ ಉತ್ಪಾದನೆ. NNP, net national product. ಇದು MP ಅಂತಂದ್ರೆ ನಿಮಗೆ ಇಲ್ಲಿ ತಾನೇ ನಾನು ಹೇಳಿ ಮಾರ್ಕೆಟ್ ಪ್ರೈಸ್ ಮತ್ತು FC ಅಂತಂದ್ರೆ ಉತ್ಪಾದನಾಂಗಗಳ ವೆಚ್ಚ ಅಂತ ಹೇಳಿರ್ತಕ್ಕಂಥದ್ದು. ಈ ರೀತಿ ಈಗ ನಾವು ಯಾವ ಲೆಕ್ಕಾಚಾರ ಮಾಡಬೇಕು ಅಂತಂದ್ರೆ, ಫಸ್ಟ್ ನೋಡಿ GDP. ಈ GDP ಈಗೇನ GDP FC ಕಂಡುಹಿಡಿಬೇಕು. ಇದು ಕಂಡುಹಿಡಿಬೇಕಂತಂದ್ರೆ ಇದರ ಸಮಾನಾಂತರ ಈಕ್ವಲ್ ಟು ಇಲ್ಲಿ GDP market price ಇಲ್ಲಿ ಹೇಳಿನಲ್ಲ, ಇದರ ಸಮಾನಾಂತರ ಆ GDP market price minus NI. NI ಅಂತಂತಂದ್ರೆ ಈಗ ತಾನು ನಿಮ್ಗೆ ಏನು ಹೇಳಿದ್ದು? Net investment direct, net indirect tax. ಈ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಎಷ್ಟಿದೆ ಇಲ್ಲಿ? ರೂಪಾಯಿ 3 ಕೋಟಿ ಎಷ್ಟಿದೆ, ಹೌದಾ? GDP ಎಷ್ಟಿದೆ ಇಲ್ಲಿ ಕೊಟ್ಟಿದ್ದಾನೆ, ರೂಪಾಯಿ 4 ಕೋಟಿ ಎಷ್ಟಿದೆ, ಹೌದಾ? GDP market price 4000 ಕೋಟಿ ಮೈನಸ್ NIT ಅಂತಂದ್ರೆ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಎಷ್ಟಿದೆ? 300 ಕೋಟಿ ಮೈನಸ್ 300 ಕೋಟಿ. ಈ 4000 ಕೋಟಿಯಲ್ಲಿ ಮೈನಸ್ 300 ಕೋಟಿ ತೆಗೆದೇವು ಅಂತಂದ್ರೆ ಈಕ್ವಲ್ ಟು 3700 ಕೋಟಿ. ಏನು ಸಿಕ್ತು ಅಂತಂದ್ರೆ ನಮಗೆ gross domestic product factor cost ಅಂತಂದ್ರೆ ಆ ಒಂದು ಉತ್ಪಾದನಾಂಗಗಳ ವೆಚ್ಚ ನಮಗೆ 3700 ಅಷ್ಟು ಸಿಕ್ತು. ಇಲ್ಲಿ ಮಾರ್ಕೆಟ್ ಪ್ರೈಸ್ನಲ್ಲಿ ಎಷ್ಟಿದೆ? 4000 ಇದೆ. ಇಲ್ಲಿ 3700 ಹೆಂಗೆ ಬಂತಂತಂದ್ರೆ ಮೈನಸ್ 300 ಏನು ಮಾಡಿದೇವೆ ಅಂತಂದ್ರೆ, ನಾವು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತಕ್ಕಂಥದ್ದು, ಪರೋಕ್ಷ ಮೌಲ್ಯ ಅಂತಕ್ಕಂಥದ್ದು ಒಟ್ಟು GDPಯಲ್ಲಿ ಕಳೆದಾಗ ನಮಗೆ ಸಿಗ್ತಕ್ಕಂಥದ್ದು ಆ ಒಂದು GDP factor cost, gross domestic product and factor cost ನಮಗೆ ಸಿಕ್ಕಿರ್ತಕ್ಕಂಥದ್ದು 3700. ಓಕೆ, ನೆಕ್ಸ್ಟ್ ನೋಡಿ, NDP MP ಅಂತಂದ್ರೆ ಇಲ್ಲಿ NDP MP ಎಷ್ಟಿದೆ? ಇದು ಆನ್ಸರ್ ಬಂತೀಗ. ಇಲ್ಲಿ ಬಂದ್ ನೋಡಿ ಆನ್ಸರ್ ಇದು. ಈ NDP MP 3550 ಬರಬೇಕಾಗ್ತಕ್ಕಂಥದ್ದು. ಇದನ್ನು ಕಂಡುಹಿಡಿಯೋಣ ನಾವು. ಈ NDP ಇಷ್ಟಿದೆ, 3550 ಹೆಂಗೆ ಬರುತ್ತೆ ಅಂತ ತಿಳ್ಕೊಳ್ಬೇಕು. Equal to GDP MP minus DEF. DEF ಎಷ್ಟು ಅಂತಾರೆ? ಡಿಪ್ರಿಸಿಯೇಷನ್ ಕಾಸ್ಟ್ ಅಂತ ಕರಿತೇವೆ. ಇದಕ್ಕೆ ಕನ್ನಡದಲ್ಲಿ ಸವಕಳಿ ವೆಚ್ಚ ಅಂತ ಕರಿತೇವೆ. ಇಲ್ಲಿ ನೋಡಿ, GDP MP ಎಷ್ಟಿದೆ? 4000 ಇದೆ ಮಾರ್ಕೆಟ್ ಪ್ರೈಸ್. ಆ GDP ಮತ್ತು MP ಅಂತಂದ್ರೆ ಇವೆರಡು ಸೇಮ್. ಒಟ್ಟು GDP equal to ಎದ್ರ ಕೌಂಟ್ ಮಾಡ್ತೇವೆ ಅಂದ್ರೆ ಮಾರುಕಟ್ಟೆ ಬೆಲೆಗಳಲ್ಲಿ ಕೌಂಟ್ ಮಾಡ್ತೇವೆ. ಆ ಕಾರಣಕ್ಕಾಗಿ ಈ MP ಮತ್ತು ಮಾರುಕಟ್ಟೆ ಎರಡು ಒಂದೇ. ಮಿಸ್ ಅರ್ಥ ತಪ್ಪು ತಿಳ್ಕೊಬಾರ್ದು. ಇಲ್ಲಿ ನೋಡಿ, GDP MP minus DC ಅಂದರೆ GDP MP ಎಷ್ಟಿದೆ? 4000 ಇದೆ. Minus depreciation cost. Depreciation cost ಅಂತಂದ್ರೆ ಸವಕಳಿ ವೆಚ್ಚ. ಆಲ್ರೆಡಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ, ರೂಪಾಯಿ 450 ಕೋಟಿಗಳಷ್ಟು.
ಇಲ್ಲಿ ಏನು ಸಿಗುತ್ತೆ ಅಂತಂದ್ರೆ, 4000 ಕೋಟಿಗಳಲ್ಲಿ ಮೈನಸ್ 450 ಕೋಟಿ ಕಳೆದ್ರೆ ಈಕ್ವಲ್ ಟು 3550. ಏನು ಸಿಗ್ತದೆ? NDPMP ಅಂತ. ಇಲ್ಲಿ ಬಂತಿಲ್ಲ ಅನ್ಸರ್? ಇಲ್ಲಿ ನೋಡಿ, 3550, ಇಲ್ಲಿ ಕೂಡ 3550. ಓಕೆ ವಿದ್ಯಾರ್ಥಿಗಳು, ಅರ್ಥ ಆಗ್ತಾ ಇದೆಯಲ್ಲ? Okay. Next NDFC. NDFC ಎಷ್ಟು ಕೊಟ್ಟನ ಆಲ್ರೆಡಿ? 3250. ಈ 3250 ಹೆಂಗೆ ಕಂಡುಹಿಡಿಬೇಕಂತಂದ್ರೆ, NDFC ಅಂದರೆ net domestic product factor cost equal to net domestic product market price. ಈ ಮಾರ್ಕೆಟ್ ಪ್ರೈಸ್ ಅಲ್ಲಿ ನಿವ್ವಳ, ಹೌದಾ, ನಿವ್ವಳ ದೇಶೀಯ ಉತ್ಪಾದನೆಯಲ್ಲಿ ಇದರಲ್ಲಿ ಮೈನಸ್ ಏನು ಮಾಡ್ಬೇಕಂತಂದ್ರೆ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಕಳಿಬೇಕು. ನಿವ್ವಳ ದೇಶೀಯ ಉತ್ಪಾದನೆ ಮಾರುಕಟ್ಟೆ ಬೆಲೆಗಳಲ್ಲಿ ಮೈನಸ್ ನಿವ್ವಳ ಪರೋಕ್ಷ ತೆರಿಗೆಗಳನ್ನು ಮೈನಸ್ ಮಾಡಿದೆವು ಅಂತಂತಂದ್ರೆ, ಇಲ್ಲಿ ನೋಡಿ, NDPMP ಎಷ್ಟಿದೆ? ಹೌದಾ? 3550, 3550 ಮೈನಸ್ NIT ಎಷ್ಟಿದೆ? 300 ಇದೆ. 300 ಕಳಿಬೇಕು. 3550ರಲ್ಲಿ ಮೈನಸ್ 300 ಕೋಟಿ ಎಷ್ಟು ಕಳೆದ್ರೆ ಈಕ್ವಲ್ ಟು 3250 ಕೋಟಿ ಏನು ಸಿಗ್ತದೆ? NDPFC. NDPFC ಎಷ್ಟು ಬಿದ್ದು ನೋಡಿ. NDPFC 3250 ಬಂದಿದೆಯಲ್ಲ, ಇಲ್ಲಿ ಬಂದಿದೆಯಲ್ಲ 3250. ಹಾಗಾದರೆ ಇದು ಕರೆಕ್ಟಾ? ಇದು ಕರೆಕ್ಟಾ? ಮತ್ತು ಇದು ಕೂಡ ಕರೆಕ್ಟ್. ಈ ಪ್ರಶ್ನೆ ಹೆಂಗೆ, ಇದ್ರ ಪ್ರಶ್ನೆ ಪ್ರಕಾರ ನಾನು ಇಲ್ಲಿ ಬಿಡಿಸ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ ಏನಿದೆ ಅನ್ನೋ ಹೋಗಿದ್ರೆ, GNP market price ಇಲ್ಲಿ ಏನು ಕಂಡು ಹಿಡಿಬೇಕಾಗಿದೆ ಅಂತಂದ್ರೆ GNP market price ಎಷ್ಟಿದೆ? 4500, ಹೌದಾ? ಇಲ್ಲಿ ನೋಡಿ, GNP market price equal to GDP market price. ಇಲ್ಲಿ ಏನು ಮಾಡ್ಬೇಕಂದ್ರೆ ಪ್ಲಸ್ NI, ಇದು NFAI ಅಂತಂದ್ರೆ ಈ gross domestic product market price ಎಷ್ಟಿದೆ? 4000 ಕೋಟಿ ಇದೆ. ಪ್ಲಸ್ NFAI ಇಲ್ಲಿ ಕೊಟ್ಟಿದ್ದಾನೆ. NFAI ಅಂತಾರೆ net factor income from abroad. ಎಷ್ಟು ಕೊಟ್ಟಿದ್ದಾನೆ ಅವ ಕ್ವಶನ್ದಲ್ಲಿ? ಈ 500 ಕೋಟಿ ಇದೆ, ಹೌದಾ? ಇಲ್ಲಿ ನೋಡಿ, GDP MP plus NFAI equal to 4000 GDP market price ಇದೆ, ಪ್ಲಸ್ ಆ ಒಂದು ವಿದೇಶದಿಂದ ನಿವ್ವಳ ಉತ್ಪಾದನಾಂಗಗಳ ಆದಾಯ ಪ್ಲಸ್ 500 ಈಕ್ವಲ್ ಟು 4000 ಪ್ಲಸ್ 500, 4500. ಈ 4500 ಏನು ಬಂದಿದೆ? GNP MP ಕ್ವಶನ್ದಲ್ಲಿ ಬಂದಿದೆ, ಇದು ಸರಿ ಇದೆ. ಆ ಕಾರಣಕ್ಕಾಗಿ ಇದು ಕೂಡ ಸರಿಯಾಗ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, GNP factor cost ಅಂದರೆ gross national product factor cost ಅಂತಂತಂದ್ರೆ ಉತ್ಪಾದನಾಂಗಗಳ ವೆಚ್ಚ ಅಂತ ನಾ ಹೇಳಿದ್ದೆ ಫಸ್ಟ್ ಪ್ರಶ್ನೆಯಲ್ಲಿ. ಈಗ ನೋಡಿ, ಇದು ಕಂಡಿಡೋಣ. GNP factor cost 4200 ಇದೆ. ಇಲ್ಲಿ GNP factor cost ಅನ್ನು ಹೆಂಗ್ ರೀತಿ ಕಂಡುಹಿಡಿಯೋದು ಅಂತಂತಾರೆ, GNP market price ಎಷ್ಟಿದೆ? GNP market price, GNP market price ಇಲ್ಲಿ ಎಷ್ಟಿದೆ? 4500 ಇದೆ. GNP market price ಎಷ್ಟಿದೆ? 4500 ಇಟ್ಕೊಂಡ ಮೈನಸ್ NIT. NIT ಏನು ಮಾಡ್ಬೇಕು ಇದರಲ್ಲಿ? ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಏನು ಮಾಡ್ಬೇಕಂತಂತಂದ್ರೆ ಮೈನಸ್ ಮಾಡಬೇಕು GNPಯಲ್ಲಿ. ಇಲ್ಲಿ ಮೈನಸ್ 300, 300, 4500ರಲ್ಲಿ 300 ನಾವು ಮೈನಸ್ ಮಾಡಿದ್ರೆ 4200 ಏನು ಬರ್ತಾ ಇದೆ ಅಂತಂದರೆ GNP factor cost. GNP factor cost ಬಂದಿದೆಯಲ್ಲ, GNP factor cost ಸರಿ, ಇದು ಕೂಡ ಸರಿ. ನೆಕ್ಸ್ಟು NNP market price ಎಷ್ಟಿದೆ ನೋಡಿ, ಇಲ್ಲಿ ಕ್ವಶನ್ದಲ್ಲಿ ಕೊಟ್ಟು 4050. ಇಲ್ಲಿ ನೋಡಿ, NNP market price equal to GNP market price. ಅಂದರೆ ನಿವ್ವಳ ಈ ಒಂದು ನೆಟ್ ನ್ಯಾಷನಲ್ ಪ್ರಾಡಕ್ಟ್, ನಿವ್ವಳ ರಾಷ್ಟ್ರೀಯ ಉತ್ಪಾದನೆ ಮಾರುಕಟ್ಟೆ ಬೆಲೆ ಈಕ್ವಲ್ ಟು ಗ್ರಾಸ್ ಒಟ್ಟು ರಾಷ್ಟ್ರೀಯ ಉತ್ಪಾದನೆ ಮಾರುಕಟ್ಟೆ ಬೆಲೆ ಮೈನಸ್ DE ಅಂದರೆ ಡಿಪ್ರಿಸಿಯೇಷನ್ ಕಾಸ್ಟ್ ಈಕ್ವಲ್ ಟು, ಇಲ್ಲಿ ನೋಡಿ, GNP ಎಷ್ಟಿದೆ ಆಲ್ರೆಡಿ 4500 ಇದೆ, ಇಲ್ಲಿ ಕೊಟ್ಟಿದ್ದಾರೆ. GNP 4500 minus depreciation cost ಎಷ್ಟಿದೆ 450. ಈ 450 ಏನಿದೆ ಡಿಪ್ರಿಸಿಯೇಷನ್ ಕಾಸ್ಟ್ ಇದೆ, ಮೈನಸ್ ಈಕ್ವಲ್ ಟು 4050. ಇಲ್ಲಿ NNP ಎಷ್ಟು ಬಂತು 4050. ಈ ರೀತಿ ಈ ಒಂದು 4050 ಬಂದಿರತಕ್ಕಂಥದ್ದು. ಈ ರೀತಿ ಇಷ್ಟು ಬಿಡಿಸಿದ್ದೇ ಆದರೆ ವಿದ್ಯಾರ್ಥಿಗಳೇ, ನಿಮಗೆ ಪರೀಕ್ಷೆಯಲ್ಲಿ 6 ಮಾರ್ಕ್ಸ್ಗಳನ್ನು ತಮಗೆ ಸಿಗ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ಬಹಳ ಚೆನ್ನಾಗಿ ತಾವು ಅರ್ಥ ಮಾಡ್ಕೊಳ್ಬೇಕು. ಈ ಪ್ರಶ್ನೆ ಅರ್ಥ ಮಾಡಿಕೊಂಡಾಗ ತಾವುಗಳು ಬಿಡಿಸೋದಕ್ಕೆ ಬಹಳ ಈಜಿ ಆಗ್ತಾ ಇದೆ. ಇಷ್ಟು ತಾವುಗಳು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ತಮಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂತಂದರೆ ತಾವುಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡುವುದರ ಮುಖಾಂತರ ಇದನ್ನು ತಾವು ಮತ್ತೆ ಅರ್ಥ ಮಾಡ್ಕೊಳ್ಬೇಕಂತ ಹೇಳ್ತಾ ಇವತ್ತಿನ ಕ್ಲಾಸು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.